ಏನಮ್ಮ ನಿನ್ನ ಹೆಸರು ಅಜ್ಜಮ್ಮ?
ತಿಮ್ಮಕ್ಕ.
ತಿಮ್ಮಕ್ಕನೇ.
ಹ್ಞೂ.
ಏನಕ್ಕ, ಏನಾಯ್ತು ಇದೆಲ್ಲ, ಏನು ತೊಂದರೆ?
ಸರ್, ನಾವ್ ಯಾರ ಮೇಲೂ ಏನು ದ್ವೇಷ ಇಲ್ಲ, ಏನಿಲ್ಲ.
ಏನೂ ಇಲ್ಲಪ್ಪ, ದೇಶ ಇಲ್ಲಪ್ಪ.
ಹಾಂ.
ಹ್ಞೂ.
ರಾತ್ರಿ ಬಂದ್ ಮಾಡೋಗಿರೋದು ಇದು.
ಮಾಡೋಗಿರೋದು.
ಏನು ಮಾಡ್ಯಾರ?
120 ಗಿಡ ಮಾಡ್ಯಾರ ಸರ್, ಕಟ್ ಮಾಡೋಗ್ಯಾರಿ.
120 ಗಿಡನಾ?
ಹಾ
ಹ್ಞೂ.
ಏನು ದಾಳಿಂಬೆನಾ?
ಹಾ.
ಹ್ಞೂ.
ಓಕೆ ಓಕೆ, ಎಷ್ಟು?
ಏನು ಯಾರನ್ನ ಜಗಳಕ್ಕೆ ಹೋಗಿಲ್ಲ, ಕಿತ್ಲಕ್ಕೆ
ಹ್ಞೂ
ನಾವು ಹೊಸ್ದಾಗ್ ಬೋರ್ ಹಾಕ್ಸಿ ನಾವು ಬೆಳಿಬೇಕಂತ ಮಾಡಿವಿ ಸರ್.
ಹೋಗಿಲ್ಲ. ಹೊಸ್ದಾಗ್ ಬೋರ್ ಹಾಕಿ ಬೆಳ್ಕೊಂಡು ತಿನ್ಬೇಕಂತ ಮಾಡಿದ್ಕೆ ಈಗ ಇದು ಮಾಡಿರೋ ಸಾಲ ಮಾಡಿ.
ನಾವು ಸಾಲ ಬಾಲ ಮಾಡಿದೀವಿ.
ಹ್ಞೂ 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 ಹ್ಞೂ
ಹ್ಞೂ.
ಇಲ್ಲಿಗೆ ಹೆಚ್ಚು ಕಮ್ಮಿ 1 ಲಕ್ಷ ರೂಪಾಯಿ ಖರ್ಚಾಗೈತಿ.
ಹ್ಞೂ ಹ್ಞೂ
600 ಗಿಡ ಇಟ್ಟಿದ್ವಿ, 120 ಗಿಡ ಹೋಗ್ಯವೆ ಸರ್.
ಹ್ಞೂ ಹ್ಞೂ ಹ್ಞೂ
ಯಾರ ರಾತ್ರಿ ದುಷ್ಕರ್ಮಿಗಳು ಈ ಕೆಲಸ ಮಾಡ್ಯಾರ.
ಬೆಳಗಿಲ್ಲ ಮಾಡ್ಯವ್ರಿ.
ಹ್ಞೂ.
ಹ್ಞೂ.
ಎಷ್ಟು ತಿಂಗಳಾತು ಗಿಡಕ್ಕೆ?
6 ತಿಂಗಳು ಸರ್.
6 ತಿಂಗಳು ಬೆಳೆ.
ನೋಡಪ್ಪ, ಏನು ಬೆಳ್ಸಂಕೆ ಬೆಳೆಸಿದ್ವಿ.
ಹ್ಞೂ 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 ಹ್ಞೂ. ಯಾರ ಮೇಲೆ ದ್ವೇಷ ಆಯ್ತಾ?
ಏನೂ ಇಲ್ಲ ಕಣಪ್ಪ.
ಸರ್,
ಹಾಂ
ಹ್ಞೂ, ನೋಡಿಲ್ಲ.
ಒಳಗಿರೋದು ಯಾರೂ ನೋಡಿಲ್ಲ, ಮೇಲೆ ಯಾರ ಮೇಲೂ ಇಲ್ಲ.
ಹಾಂ ಹ್ಞೂ
ಒಳಗೆ ಇರ್ತವೆ ಮಾಡಿದ್ರೆ ಏನು ಮಾಡ್ತೀಯ?
ಒಳಗೆ ಏನ್ ಮಾಡ್ಯಾರ ನಮಗ್ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ. ಎಲ್ಲಿ ಗಿಡ ಇದಾ?
ಇದೆ ಸರ್.
ಇದಾ?
ಹ್ಮ್.
ಇದೆಲ್ಲ ಕೊಯ್ದಿರೋದೇನಾ?
ಹ್ಞೂ, ಕೊಯ್ದಿರೋದೆ
ಇದೆಲ್ಲ ಕಟ್ ಮಾಡಿ,
ಹಾಂ
ಕಣಪ್ಪ.
ಕುಡ್ಗೋಲಾಗು ಕಟ್ ಮಾಡಿರೋದು.
ಹಾಂ, ಬರ್ರಿ ಹಂಗೆ ಇಲ್ಲಿ ತೋರಿಸ್. ಇದು ಕೊಯ್ದಿರೋದೇನಾ?
ಹ್ಞೂ ಸರ್.
ಹ್ಞೂ.
ಹಾಂ. ಏನಕ್ಕೆ ಕಾರಣ ಏನು ಅಂತ ಗೊತ್ತಿಲ್ಲ.
ಇಲ್ಲ ಕಣಪ್ಪ, ಮತ್ತೆ ಈ ದೇಶನೇ ಇಲ್ಲಪ್ಪ.
ಹಾಂ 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 ಹಾಂ
ಸರ್, ನಾವು ಕಂಪ್ಲೇಂಟ್ ಮಾಡಿದೀವಿ ಪಟ್ನಾನಹಳ್ಳಿ ಪೊಲೀಸ್ ಸ್ಟೇಷನ್ಗೆ.
ಹಾಂ.
ನಾವು ಅವರು ಕೇಳಿರೋ ಸರ್, ಏನು ಯಾರ ಮೇಲನ ದ್ವೇಷ ಐತಾ ಅಂತ.
ಯಾರ ಮೇಲೆ ದೇಶ ಇಲ್ಲಪ್ಪ.
ಹ್ಞೂ
ನಮಗೆ ಗೊತ್ತಿಲ್ಲ ಸರ್.
ಕೇಳು, ಊರಾಗೆ ಕೇಳು,
ನಾವು ಯಾರಿಗೂ ಯಾರ ಮೇಲೂ ದ್ವೇಷ ಇಲ್ಲ, ಜಗಳ ಮಾಡ್ಕೊಂಡಿಲ್ಲ.
ಹ್ಞೂ
ಊರಾಗ
ನಾವು ರಾತ್ರಿ ಹೊತ್ತು ಬಂದ್ ಮಾಡಿರೋದು ಗೊತ್ತಿಲ್ಲ ಸರ್. ಒಳಗೆ ಏನ್ ಇಟ್ಕೊಂಡ್ ಮಾಡ್ಯಾರೋ ನಮಗೆ ಗೊತ್ತಿಲ್ಲ ಅಂತ ಹೇಳಿ.
ಹ್ಞೂ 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 ಹ್ಞೂ
ಆತನ ಬೆಳೆ ಆದರೆ ಇದು ಮಾಡ್ಕೊಂಡು ಊಟಕ್ಕೆ ಇರತ್ತೆ ಜನಗೂ.
ಹ್ಞೂ ಹ್ಞೂ ಹಾಂ
ಇದು ರೇಷ್ಮೆ ಆತಲ್ಲ, ಅದಕ್ಕೆ ಇದು ಮಾಡ್ಯಾವ.
ಹಾಂ. ಇದಿಷ್ಟು ನಿಮ್ಮದೇನಾ ಈ ಬೌಂಡ್ರಿ?
ಹ್ಞೂ ಸರ್, ಎಲ್ಲ
ಹ್ಞೂ, ಆ ಕೆಳಗದ್ದು.
ಹಾಂ. ಹ್ಞೂ ಹ್ಞೂ.
120 ಗಿಡ ಹೋಗ್ಯಾವೆ ಸರ್.
120 ಗಿಡ
ಹ್ಞೂ,
ಹ್ಞೂ, ಕಟ್
ಕೊಯ್ದಾಕ್ಯಾರೆ.
ಇದು ಮಾಡ್ಬೇಕಾದ್ರೆ ಎಷ್ಟು ಬೇಕು?
ಮಾಡಾಕ್ಯಾರ ಸರ್.
6 ತಿಂಗಳು ಇದ್ರಾಗೆ ಇದ್ದೀವಿ.
ಇನ್ನ 3 ತಿಂಗಳು ಮೇಲೆ ಬೇಕು ಸರ್ ಗಿಡ ಬೆಳ್ಸಕ್ಕೆ ಇಷ್ಟ.
ಬಡವ್ರು ಸಾಲ ಮಾಡಿಕ್ಕಿ.
ಹಾಂ. ಬಡವ್ರಿಗೆ ಕಷ್ಟ ಕೊಡೋದು ಮತ್ತೆ ಶ್ರೀಮಂತರು ಕೊಡ್ತಾರಾ ಅಲ್ವಾ? ಈಗ 120 ಗಿಡ ಇಕ್ಬೇಕಂದ್ರೆ ಗೊಬ್ಬರ, ಔಷಧಿ.
ಬಡವ್ರು ಹಾಂ ಎಂತ ಬರ್ತವೆ.
ಹಾಂ.
ಸರ್, ಇಲ್ಲಿಗೆ ಇನ್ನ 6 ತಿಂಗಳು ಗಿಡಕ್ಕೆ 1 ಲಕ್ಷ ರೂಪಾಯಿ ಮೇಲೆ ಖರ್ಚಾಗೈತೆ ಸರ್.
120 ಗಿಡ ಇಕ್ಬೇಕಾದ್ರೆ ನೋಡಪ್ಪ,
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ದೊಡ್ಡ ಮೇನ್ ಮೇನ್ ಗಿಡನೇ ಕಟ್ ಮಾಡ್ಯಾರ.
ದೊಡ್ಡ ದೊಡ್ಡ ಗಿಡ ಎಲ್ಲ ಕಟ್ ಮಾಡಿ
ಹ್ಞೂ. ಎಲ್ಲ ಕೈಗೆ ಇನ್ನೇನು ಇನ್ನೊಂದು 3 ತಿಂಗಳಿಗೆ ಬೆಳೆ ಬಿಡ್ತಾಯಿದ್ರಿ.
ಬೆಳೆ ಬರೋದು.
ಹಾಂ.
ಒಂದ್ ಮೂವರ್ ಬಂದಾರೆ ಸರ್.
ಮೂವರು ಬಂದವರಪ್ಪ,
ಕುಡ್ಗುಲಾಗು ಕಟ್ರು, ಎಲ್ರಾಗೂ ಕಟ್ ಮಾಡ್ಯಾರ
ಹ್ಞೂ ಹ್ಞೂ ಹ್ಞೂ
ಅದು ಯಾರು ಮಾಡ್ಯಾರ ಅಂಬೋದು ಗೊತ್ತಿಲ್ಲ.
ಹ್ಞೂ
ನೋಡಪ್ಪ, ಕಟ್ ಮಾಡ್ಯಾರ.
ಹ್ಞೂ ಹ್ಞೂ
ಸರ್. ಅವರು ಕೇಳಿರು ಯಾರ ಮೇಲನ ದ್ವೇಷ ಐತ ಅಂತ.
ಹ್ಞೂ.
ನಮಗೇನು ಇಲ್ಲ ಸರ್ ಆ ಥರ.
ಕೈ ಗರ್ಜನೆ ಮಾಡಿದ್ವಪ್ಪ ನಾವು. ಇನ್ನೆಲ್ಲನ. ಹ್ಞೂ ಹ್ಞೂ.
ತಿಮ್ಮಕ್ಕ ನಿನ್ನ ಹೆಸರು? ಎಷ್ಟು ವರ್ಷ ನಿನಗೆ?
ಒಂದು 70 ವರ್ಷ ಆಗಿದ್ದತ್ತ, 80.
ಹ್ಞೂ. ಮೊದಲಿಂದಾನೇ ವ್ಯವಸಾಯ ಮಾಡ್ತಾಯಿದ್ದಾ?
ಹ್ಞೂ ಸರ್.
ಹ್ಞೂ.
ಹಾಂ ಹಾಂ ಹಾಂ
ಯಾರು ಮಾಡಕ್ಕೆ ಹೋಗಿಲ್ಲ.
ಹಾಂ
ಈ ಗಿಡ ಇಂಥ ಗಿಡವೇ ಕಟ್ ಮಾಡಿದ್ದಾರೆ.
ಹಾಂ ಹಾಂ
ಹ್ಞೂ, ಅಂತ ನನ್ನ ಮಕ್ಕಳು, ನನ್ನ ಮಗ ಅಂತಾನಲ್ಲಪ್ಪ.
ಹಾಂ.
ಹ್ಞೂ, ಇನ್ನು ಕೈಗಳು ಬೈಗಳು ಕೊಟ್ಟು ಅಧ್ವಾನ ಮಾಡ್ಕೊಂಡವ್ನೆ.
ಹ್ಞೂ ಹ್ಞೂ ಹ್ಞೂ
ಎದ್ಕಿಲ್ ಕೂಡ್ತಿದ್ದಿಲ್ಲ ಸರಿಯಾಗಿ ಯಾರು.
ನೀ ಗಿಡ ಕಟ್ ಮಾಡಿದ್ರೆ ಕೂಳು ಬಿಟ್ಟರೆ ಆರೋಗ್ಯ ಹಾಳಾಗಲ್ವ ನಿಂದು? ಹಾಂ.
ಅದರಿಂದ ಬೆಳೆಸಿ ಎಷ್ಟು ಬೇಕು ಬೆಳೆಸ್ಬೇಕಾದ್ರೆ.
ಬೆಳೀತವೆ, ಧೈರ್ಯವಾಗಿರ್ಬೇಕು, ಹೆದರ್ಕೋಬೇಡ್ರಿ.
ಅಲ್ಲಿಗೆ ಬೆಳ್ಕೊಂಡ್ರಪ್ಪ ಹೊಸ ಕಟ್ ಮಾಡ್ಯಾರ, ಅವ್ನು ಇದು ಕಟ್ ಮಾಡೋದು ಕಣಪ್ಪ, ಎಲ್ಲ ಸಂಬಳ ಮಾಡೋದು. ದುಡ್ಡು ಕೊಡಂಗಿಲ್ಲ, ದುಡ್ಡಿಗೆ ರೊಕ್ಕ ತಂದಿಲ್ಲ, ಅಧ್ವಾನ ಮಾಡಿರಪ್ಪ ಬೆಳೆನ.
ಏನು ಮಾರ್ತಾರ ತಗೊಂಡು ಹೋಗಿದ್ದನ್ನ.
ಮಾರ್ಲವ್ರು ತಕೊಂಡೋಗಿ.
ಹ್ಞೂ.
ಮಾರ್ಕೊಂಡು ಬರ್ತೈತೆ, ಸಾವಿರಾರು ರೂಪಾಯಿ ತಕೊಂಡೋಗು. ಇಷ್ಟು ಕಡಿಮೆ ಮಾಡಕ್ಕೆ ಗೊಬ್ಬರ.
ಶಿರಾ ತಾಲೂಕು Handikunte ಗ್ರಾಮದ ಸರ್ವೆ ನಂಬರ್ 6/1ರಲ್ಲಿ ಗುಡ್ಡಪ್ಪ ಮತ್ತು ರಂಗಣ್ಣನವರು ಅನುಭವಿಸ್ತಿದ್ದು. ಇದರಲ್ಲಿ ಈ ಪೈಕಿ ರಂಗಣ್ಣವರ ಪೈಕಿ ನಾಗಭೂಷಣವರಾದ ಒಂದು 7 ತಿಂಗಳ ಹಿಂದೆ ದಾಳಿಂಬೆ ಗಿಡ ನೆಟ್ಟಿದ್ರು. ಇನ್ನೊಂದು 6 ತಿಂಗಳು ಬಂದರೆ ಬೆಳೆ ಬಿಡಬೇಕಾಯಿತು. ಯಾರೋ ದುಷ್ಕರ್ಮಿಗಳು ಏನು ಮಾಡಿದಾರೆ ಅಂದರೆ ಬುಡಕ್ಕೆ ಕಟ್ ಮಾಡಿದ್ದಾರೆ. ಇವ್ರನ್ನ ಏನು ಅನ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಮತ್ತು ಇಂಥ ಅನ್ಯಾಯ ಶಿರಾ ತಾಲೂಕಿನಲ್ಲಿ 2 ಘಟನೆ ನಡೆದಿದೆ, ಇಲ್ಲೂ ನಡೆದಿದ್ದು ಮೂರನೇದು. ಇನ್ನು ಮುಂದೆ ನಡೆದಂಗೆ ಪೊಲೀಸ್ ಇಲಾಖೆ ಆಗಲಿ, ಕೃಷಿ ಇಲಾಖೆ ಆಗಲಿ, ಈ ಕ್ಷೇತ್ರದ MLA ಆಗಲಿ ಮುತುವರ್ಜಿ ವಹಿಸಿ ನೋಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊತೀನಿ.